ಯಕ್ಸಂಬಾ ಪಟ್ಟಣದಲ್ಲಿ ಇಂದು ಮರಗುಬಾಯಿ ದೇವಸ್ಥಾನ ಜೀರ್ಣೋದ್ಧಾರ ಕಮಿಟಿ ವತಿಯಿಂದ ನವೀಕೃತ ಮಂದಿರದ ಉದ್ಘಾಟನೆ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಅನೇಕ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ಮೊದಲಿಗೆ ಮುಂಜಾನೆ ಸಕಲ ವಾದ್ಯಗಳೊಂದಿಗೆ ಶ್ರೀ ಮಹಾದೇವಿ ಮಂದಿರದಿಂದ ಶ್ರೀ ಮರಗುಬಾಯಿ ಮಂದಿರದವರೆಗೆ ಪೂರ್ಣ ಕುಂಭಗಳ ಮೆರವಣಿಗೆ ಮತ್ತು ಶ್ರೀ ಬೀರೇಶ್ವರ ಪಲ್ಲಕ್ಕಿ ಸ್ವಾಗತ. ಅದೇ ರೀತಿಯಾಗಿ ಶ್ರೀ ಮರಗುಬಾಯಿ ದೇವಿಗೆ ಅಭಿಷೇಕ, ಪೂಜಾ ವಿಧಿವಿಧಾನ ಹಾಗೂ ಉಡಿ ತುಂಬುವ ಕಾರ್ಯಕ್ರಮವು ಕೂಡ ಈ ವೇಳೆ ನಡೆಯಿತು. ಮುಖ್ಯವಾಗಿ ಪಟ್ಟಣದ ಬೀದಿಗಳಲ್ಲಿ ಮಹನೀಯರ ಪೂರ್ಣ ಕುಂಭಮೇಳದೊಂದಿಗೆ ಮೆರವಣಿಗೆ ಮೂಲಕ ಪಲ್ಲಕ್ಕಿ ಉತ್ಸವ ನಡೆಯಿತು. ಈ ವೇಳೆ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಶ್ರೀ ಮರಗುಬಾಯಿ ದೇವಿ ಆಶೀರ್ವಾದ ಪಡೆದರು ಮತ್ತು ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಇವರು ಈ ಕಾರ್ಯಕ್ರಮಕ್ಕೆ ಬಂದಿರುವ ಗಣ್ಯರನ್ನು ಸ್ವಾಗತಿಸಿ ಅವರಿಗೆ ಸತ್ಕಾರ ಕೂಡ ಮಾಡಲಾಯಿತು. ಮೊದಲಿಗೆ ಹಾಗೂ ಪರಮ ಪೂಜ್ಯರಿಂದ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ವೇದಿಕೆ ಮೇಲೆ ಆಗಮಿಸಿರುವ ಅತಿಥಿಗಳು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ದೇವಸ್ಥಾನದ ಕಟ್ಟಡ ನಿರ್ಮಾಣಕ್ಕೆ ಶ್ರಮಿಸಿರುವವರಿಗೆ ಸತ್ಕಾರ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಶ್ರದ್ಧಾನಂದ್ ಮಹಾಸ್ವಾಮೀಜಿಗಳು ಗೀತಾಶ್ರಮ ಸದಲ್ಗ, ಪರಮಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮೀಜಿಗಳು ಶಿವಮೊಗ್ಗ ಮಠ ಯಕ್ಸಂಬಾ, ಪರಮಪೂಜ್ಯ ಶ್ರೀ ರಾಜಯೋಗಿ ನಾಗಲಿಂಗ ಸ್ವಾಮೀಜಿಗಳು ಸಿದ್ದಾರೂಢ ಮಠ ಕಾಡಾಪುರ್, ಮಾಜಿ ಸಂಸದರು ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ, ವಿಧಾನ ಪರಿಷತ್ ಸದಸ್ಯರು ಪ್ರಕಾಶ್ ಹುಕ್ಕೇರಿ, ನೀಲಾಂಬಿಕ್ ಪ್ರಕಾಶ್ ಹುಕ್ಕೇರಿ, ಶಾಸಕರು ಗಣೇಶ್ ಹುಕ್ಕೇರಿ, ಶಶಿಕಲಾ ಜೊಲ್ಲೆ, ಸ್ವಪ್ನಾಲಿ ಗಣೇಶ್ ಹುಕ್ಕೇರಿ ಹಾಗೂ ಜ್ಯೋತಿ ಪ್ರಸಾದ್ ಜೊಲ್ಲೆ ಮತ್ತು ಪಟ್ಟಣ ಪಂಚಾಯತ್ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಗಣ್ಯ ನಾಗರಿಕರು ಹಾಗೂ ಶ್ರೀ ಮರ್ಗುಬಾಯಿ ದೇವಸ್ಥಾನ ಜೀರ್ಣೋದ್ಧಾರ ಕಮಿಟಿ, ಶ್ರೀ ಮರ್ಗುಬಾಯಿ ಗಜಾನನ್ ಮಂಡಳ ಮತ್ತು ಸಮಸ್ತ ಯಕ್ಸಂಬಾ ಪಟ್ಟಣದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಏಕಂ ನಿತ್ಯಂ ವಿಮಲಂ ಸರ್ವದೇವತಾಸಂಭೂತಂ ಭಾವಾತೀತಂ ಗುಣರಹಿತಂ ಸದ್ಗುರುಂ ತನ್ನಮಾಮಿ. ಚಿದಂಬರಮಠಾಧೀಶಂ ಸಿದ್ಧಾರೂಢೇಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಪೂಜಿತಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕಪದಂ ವಂದೇ ಸಿದ್ಧಾರೂಢ ಮಹಾಮುನಿಜೆ. ಪ್ರಥಮದಲ್ಲಿ ಸದ್ಗುರು ಚರಣಾರವಿಂದಗಳಲ್ಲಿ ಸಮರ್ಪಿತನಾಗಿ ಈ ಒಂದು ಮರುಗುಬಾಯಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿ ಇವತ್ತಿನ ದಿವಸ ಆ ತಾಯಿಯ ಮೂರ್ತಿಯನ್ನ ಮೆರವಣಿಗೆ ಮಾಡಿ ಪೂರ್ಣ ಕುಂಭವನ್ನ ಎಲ್ಲ ತಾಯಿಯಂದಿರ ಇವತ್ತಿನ ದಿವಸ ಆ ತಾಯಿಯ ಸೇವೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದೊಳಗೆ ಉಪಸ್ಥಿತರಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಸಚ್ಚಿದಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ, ಪರಮ ಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ, ಅದೇ ರೀತಿ ಹಿರಿಯರಾಗಿರ್ತಕ್ಕಂತಹ ಶ್ರೀ ಪ್ರಕಾಶ್ ಅಣ್ಣ ಹುಕ್ಕೇರಿಯವರ ಅವರಿಗೂ ವಂದಿಸಿ, ಅದೇ ರೀತಿ ಶಶಿಕಲಾ ಜೊಲ್ಲೆ ಅಮ್ಮನವರಿಗೂ ವಂದಿಸಿ, ಹಿರಿಯರಾಗಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ, ಕಂಕನವಾಡಿಯಿಂದ ಆಗಮಿಸಿರ್ತಕ್ಕಂತಹ ತಮ್ಮ ಜನರಿಗೆ ವಂದಿಸಿ, ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಒಮ್ಮೆ ಜೋರಾಗಿ ಹೇಳಿಬಿಡ್ರಿ, ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಒಂದು ನಿಮಿಷ ಮಾತಾಡ್ಬಿಡ್ತೇನೆ ನಾನು, ಬಹಳ ಮಾತಾಡೋದಿಲ್ಲ, ಯಾಕಂದ್ರೆ ಕಾರ್ಯಕ್ರಮ ನೋಡುವಂತ ಕಾರ್ಯಕ್ರಮ ಇದೆ, ಸಮಯ ಇಲ್ಲ. ಏನಂತಂದ್ರ ಇದು ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮ. ಯಾವ್ದ್ರಿ? ಈಗೇನ್ ನಾವು ಮಾಡ್ಕೊಂಡು ಬಂದ್ವಲ್ಲ, ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮ. ಇದ್ರೊಳಗೆ ನಾವು ಯಾವ್ಯಾವ ಸಂಸ್ಕೃತಿಗಳನ್ನ ನಾವು ಇವತ್ತು ಆಚರಣೆ ಮಾಡಿದ್ವಿ ಅಂತ ಕೇಳಿದ್ರೆ, ಹೆಣ್ಣು ಮಕ್ಕಳ ತಲೆ ಮೇಲೆ ಕುಂಭವನ್ನು ಹಚ್ಕೊಂಡ್ರು. ಹೌದ್ರಿ? ಹೊತ್ಕೊಂಡವ್ರು ಅರ್ಧ ಜನ ಬಹಳ ಕಾಣ್ತೈತೆ ಇರಲಿ. ತಲೆ ಮೇಲೆ ಕುಂಭವನ್ನು ಹಚ್ಕೊಂಡ್ರು. ಕುಂಬಿನೊಳಗೆ ಏನ್ ಐತಿ ಅಂತ ಕೇಳಿದ್ರ ಅಂಬಲಿ ಅದ. ಹೌದ್ರಿ? ಅಂಬಲಿ ಐತಿ, ಮ್ಯಾಗ ತೆಂಗಿನಕಾಯಿ ಅದ. ಏನು ಸೂಚನಾ ಮಾಡ್ತೈತಿ ಅಂತ ಕೇಳಿದ್ರ, ಅಂಬಲಿ ಇದು ತಂಪು ಕೊಡ್ತದ. ಏನ್ರಿ? ಅಂಬಲಿ ತಂಪು, ಮ್ಯಾಲೆ ತೆಂಗಿನಕಾಯಿ ಐತಿ. ಹೌದ್ರಿ? ಅಂಬಲಿ ತಂಪು ಕೊಡ್ತೈತೆ ಅಂತಂದ್ರ ಯಾರು ಅದನ್ನ ತಲೆ ಮೇಲೆ ಇಟ್ಟು ಅಂಬಲಿಯನ್ನ ಕೇಳಿದ್ರ, ಇಡೀ ಒಂದು ಕುಟುಂಬವನ್ನ, ಒಂದು ಸಮಾಜವನ್ನ ಒಳ್ಳೆ ಮಾರ್ಗದೊಳಗ ನಡೆಸೋರು ಯಾರಂತಂದ್ರ ಮನೆಯೇ ಮೊದಲ ಪಾಠಶಾಲೆ, ತಾಯೇ ಮೊದಲ ಗುರು ಅಂತ ಕರೀತಾರೆ. ಮನೆಯೇ ಮೊದಲ ಪಾಠಶಾಲೆ, ತಾಯೇ ಮೊದಲ ಗುರು. ಈ ಇಡೀ ನನ್ನ ಸಂಪ್ರದಾಯಕ್ಕ ಯಾರು ಅಂತ ಕೇಳಿದ್ರ ಆ ಹೆಣ್ಣು ಮಗಳೇ ಮಾರ್ಗದರ್ಶಕಳು. ಮೊದಲನೇ ಗುರು ಯಾರು ಅಂತಂದ್ರ ಸ್ತ್ರೀಯಗೆ ನಮ್ಮ ಪ್ರಸಿದ್ಧರು. ಹೌದ್ರಿ? ಹಂಗ ಅವರ ತಲೆ ಏನಿರ್ಬೇಕು? ಶಾಂತ ಇರ್ಬೇಕು. ಹೆಂಗಿರ್ಬೇಕ್ರಿ? ಶಾಂತ ಇರ್ಬೇಕು. ಮುಂದ ಭಂಡಾರ ಹಾಕೋತ ಬಂದ್ರು ಅವರು. ಭಂಡಾರ ಹಾಕಿದ್ರು ಹಾದಿಗೆಲ್ಲ ಕಡೆ. ಮೊದಲಿನ ಕಾಲದೊಳಗ ಡಾಕ್ಟರ್ ಇದ್ದಿದ್ದಿಲ್ಲ, ಹಿಂಗೆಲ್ಲ ವೈದ್ಯಶಾಸ್ತ್ರ ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ ತಿಳ್ಕೋರಿ. ಆಗಿನ ಸಮಯದೊಳಗ ಊರಿನೊಳಗ ಮಾರಕ ರೋಗಗಳು ಬರ್ತಿದ್ದು, ಮಾರಕ ರೋಗಗಳು ಬರ್ತಿದ್ದು. ಎಲ್ಲ ಹಿರಿಯರೆಲ್ಲ ಕುತ್ಕೊಂಡು ಏನ್ ಮಾಡಿದ್ರು ಅಂತಂದ್ರ ವಿಚಾರ ಮಾಡಿದ್ರು, ಅರಿಶಿನವನ್ನ ನೀರಿಗೆ ಹಾಕೊಂಡು ಕುಡಿದ್ರ ನಮ್ಮ ಶರೀರದೊಳಗಿರ್ತಕ್ಕಂತಹ ಇಮ್ಯುನಿಟಿ ಶಕ್ತಿ ಹೆಚ್ಚಾಗಿ ರೋಗ ಪ್ರತಿರೋಧಕ ಶಕ್ತಿ ನಮ್ಮಲ್ಲಿ ಹೆಚ್ಚಾಗ್ತೈತೆ ಅಂದ ಬಳಿಕ ಅದ ಅರಿಶಿನವನ್ನ ಗ್ರಾಮದೊಳಗೆ ನಾವು ಹಾಕೋಕ್ ಬಂದ ಅಂತಂದ್ರ ಗ್ರಾಮದಲ್ಲಿರ್ತಕ್ಕಂತಹ ಕ್ರಿಮಿಗಳೆಲ್ಲ ನಾಶ ಆಗಿ ರೋಗ ಪ್ರತಿರೋಧಕ ಶಕ್ತಿ ಗ್ರಾಮಕ್ಕೆ ಬರ್ತೈತೆ ಅಂತ ತಿಳ್ಕೊಂಡ ಗ್ರಾಮದೊಳಗ ಜಾತ್ರೆಗಳನ್ನ ಇಟ್ಕೊಂಡ ಆ ಭಂಡಾರ ಹಾಕೋಂತ ಬಂದ್ರು ಎಲ್ಲ ಕಡೆ. ಅಂದ್ರೆ ಪ್ರತಿಯೊಂದು ನಮ್ಮ ಹಿಂದೆ ಸಾಂಪ್ರದಾಯಿಕ ಏನೇ ನಡ್ಸ್ಕೊಂಡು ಬಂದಾರ ಅಂತಂದ್ರೆ ಒಂದೊಂದು ಹೆಜ್ಜೆಗೂ ಒಂದೊಂದು ಇತಿಹಾಸ ನಮ್ಮ ಹಿರಿಯರು ನಡ್ಸ್ಕೊಂಡು ಬಂದಿದ್ದಾರೆ. ಅಂತ ಇತಿಹಾಸಗಳನ್ನ ನಾವು ಪಕ್ಕಾ ತಿಳ್ಕೊಂಡು ಅದ್ರಂಗ ನಡೆದು ಅಂತಂದ್ರ, ಈಗ ಒಂದೊಂದು ಸಾಮಾನ್ಯ ಒಂದು ಏನಂತಂದ್ರ ಹೆಣ್ಣು ಮಕ್ಕಳ ತಲೆ ಮೇಲೆ ಸೆರಗ ತಗೋಬೇಕು, ಹೌದ್ರಿ? ಯಾಕೆ ಹಾಕಿದ್ರ ಆ ಪದ್ಧತಿ ಅಂತ ಕೇಳಿದ್ರ, ಇಡೀ ಸಮಾಜದ ಗೌರವ ಘನತೆ ಯಾರ ಮೇಲೆ ನಿಂತೈತೆ ಅಂತ ಕೇಳಿದ್ರ ಆ ಹೆಣ್ಣು ಮಗಳ ಮೇಲೆ ನಿಂತದ, ಹೌದ್ರಿ? ಹೆಣ್ಣು ಮಗಳ ಮೇಲೆ ನಿಂತದ. ಆ ಹೆಣ್ಣು ಮಗಳ ಒಂದು ಸೆರಗಿಗೆ ಎಷ್ಟು ಕಿಮ್ಮತ್ ಐತಂದ್ರ ಇಡೀ ಒಂದ್ ಏನ್ ಕುಟುಂಬದ ಗೌರವ ಆ ಹೆಣ್ಣು ಮಗಳ ಸೆರಗಿನ ಮೇಲೆ ನಿಂತೈತೆ ಅಂತಕ್ಕಂಥದ್ದು ಸಮಾಜ ತೋರಿಸಿಕೊಡ್ತೈತಿ ಹಿಂದ. ಸೆರಗಿನ ಮ್ಯಾಗ ಗಂಡನ ಮುಂದೆ ಅರ್ಧ ಸೆರಗಿನ ಇಡ್ತಿದ್ರು ಹೆಣ್ಮಗಳು. ಆದ್ರೆ ಹೊರಗೆ ಯಾರೇ ಬರ್ಲಿ ತಲೆ ಮೇಲೆ ಸೆರಗ ಯಾಕೆ ತಗೋತಿದ್ರು ಅಂತಂದ್ರ ಅದು ಗಂಡನ ಕೊಡುವಂತ ಮರ್ಯಾದೆ, ಸಮಾಜಕ್ಕೆ ಕೊಡುವಂತ ಗೌರವ. ಇದು ತಾಯಂದ್ರು ತಿಳ್ಕೊಬೇಕು. ಇದನ್ನೆಲ್ಲ ಸೆರಗನ್ನ ತಲೆ ಮೇಲೆ ಇಟ್ಕೋಬೇಕು, ತೆಗಿಬಾರ್ದು ಯಾರು. ಯಾಕ ಹಿರಿಯರು ಹಂಗ ನಡ್ಕೊಂಡು ಬಂದ್ರು. ಕುಂಕುಮ ಹಚ್ಕೋತಾರ. ಯಾಕೆ ಕುಂಕುಮ ಹಚ್ಕೋತಾರ ಅಂತಕ್ಕಂಥದ್ದು ಬಹಳ ಅಮೂಲ್ಯ ನೋಡ್ರಿ. ಕುಂಕುಮದೊಳಗ ಅರಿಶಿನದಿಂದ ತಯಾರಾಗ್ತದ ಅದು. ಅದ್ರಲ್ಲಿ ಔಷಧಿ ಗುಣ ಐತಿ. ಮತ್ತ ಸ್ತ್ರೀಯಲ್ಲಿ ಎಂತ ಶಕ್ತಿ ಬರ್ತೈತೆ ಅಂತಂದ್ರ ಸಮಾಜದ ಕಂಟಕರು ಯಾರಾದ್ರೂ ದೃಷ್ಟಿ ಇಕ್ಕಿದ್ರು ಅಂತಂದ್ರ ಅವರ ದೃಷ್ಟಿ ನಾಶ ಆಗ್ತದ. ಅಂತ ಕುಂಕುಮಗಳು ಬಹಳ ಶಾಂತ ರೀತಿಯಾಗಿ ಕೇಳಿದ್ರಿ. ಎಲ್ಲರಿಗೆ ಮಂಗಳವಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ಮಂಗಲ ಮಾಡ್ತೀನಿ. ಗುರು ಚರಣಕ್ಕೆ ಅರ್ಪಣೆ ಮಾಡ್ತೀನಿ. ಜೈ ಕನ್ನಡ.
ಗಂಗಾನಂದ ಮಹಾಸ್ವಾಮಿಯವರಿಗೆ ಅನಂತ ಅನಂತ ಕೋಟಿ ಪ್ರಣಾಮ. ಪರಮ ಪೂಜ್ಯ ಶ್ರೀ ಅನಂತ ಕೋಟಿ ಪ್ರಣಾಮ. ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ, ಮಾಜಿ ಸಂಸದರು, ಚಿಕ್ಕೋಡಿ, ಇವರಿಗೆ ಕೂಡ ಅನಂತ ಅನಂತ ಕೋಟಿ ಪ್ರಣಾಮ. ಶ್ರೀ ಪ್ರಕಾಶ್ ಭಾವ್ ಹುಕ್ಕೇರಿ, ವಿಧಾನ ಪರಿಷತ್ ಸದಸ್ಯರು, ಇವರಿಗೆ ಕೂಡ ಅನಂತ ಅನಂತ ಕೋಟಿ ಪ್ರಣಾಮ. ಸೌಭಾಗ್ಯವತಿ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ, ಶಾಸಕರು, ನಿಪ್ಪಾಣಿ, ಕೂಡ ಅನಂತ ಅನಂತ ಕೋಟಿ ಪ್ರಣಾಮ. ಸೌಭಾಗ್ಯವತಿ ನೀಲಾಂಬಿಕಾ ಪ್ರಕಾಶ್ ಹುಕ್ಕೇರಿ ಅವರಿಗೆ ಅನಂತ ಅನಂತ ಕೋಟಿ ಪ್ರಣಾಮ. ಶ್ರೀ ಗಣೇಶ್ ಪ್ರಕಾಶ್ ಹುಕ್ಕೇರಿ, ಶಾಸಕರು, ಚಿಕ್ಕೋಡಿ, ಇವರಿಗೆ ಕೂಡ ಅನಂತ ಅನಂತ ಕೋಟಿ ಪ್ರಣಾಮ. ಎಲ್ಲರಿಗೆ ವಂದನೆಗಳು. आज भक्तीचं वातावरण आहे. भक्ती ही सर्वत्र भारत देशापर्यंत प्रदेशमध्ये या अनंत विश्वामध्ये भक्तीचं वातावरण असेल तरच हे जग समृद्ध बनतं, नाहीतर बनू शकत नाही. हे भक्तीचं वातावरण कशामुळे झालेलं आहे म्हणजे मरगुबाईच्या देवस्थानाचं जीर्णोद्धार केलेला आहे, म्हणून आज भक्तीचं वातावरण निर्माण झालेलं आहे. हे वातावरण सतत आपल्या हृदयामध्ये असलं पाहिजे. भक्ती जिथं असेल तिथं भगवंताचं दर्शन होत असतं, देवीचं दर्शन होत असतं, भगवंताचा साक्षात्कार होत असतो, म्हणून त्याला भक्ती म्हणतात, नाहीतर त्याला भक्ती म्हणत नाही. भक्तीमध्ये दोन शब्द आहेत, एक अचल भक्ती आहे आणि चल भक्ती आहे. एक अचल, एक चल भक्ती आहे. त्यामध्ये चल म्हणजे व्यवहारामध्ये येतो, अचल म्हणजे भगवंताच्या भक्तीमध्ये साक्षात्कार करून घेण्यासाठी ती भक्ती आहे. एक तुम्हाला एक उदाहरण देतो, वेळ नाही, फक्त 2 मिनिटं आहे. एक आजी होती, ती आजी दररोज पहाटे 4 वाजता उठून एका मंदिराची पूजा करत होती. मंदिराची पूजा करायची आणि तिथं स्वच्छ करून दररोज ती घरी जायची. तिथं फक्त ती गरिबीच होती, पण दररोज पूजा करून जाणार, घरात काहीच नाही. घर बघितलं तर एक छप्पर फाटलेलं, त्या घरामध्ये ती एकटीच राहत होती. एकटी राहत होती. तिच्या दैवी शक्तीमुळे तिथे जे वातावरण आहे ते वातावरण बदलत होतं, भक्तीचं वातावरण तयार करत होती. तिथे एक बाजूला एक व्यापारी होता. तो व्यापारी दररोज व्यापार करायला जाणार. दररोज त्या डोक्यामध्ये वेगवेगळे वातावरण, त्याचं मन चंचल झालं. एके दिवशी त्याला झोप लागली नाही. तो झोप लागली त्यावेळी ती म्हातारी रात्री 9 वाजता ती काय करत होती म्हणजे देवाचं गाणं गात होती, ती गाणं गात होती, कीर्तन करत होती. त्या कीर्तनामध्ये ती मग्न होत होती. जसं मग्न होईल तसं त्याचं व्यापाऱ्याचं मन बदललं. तो व्यापारी सकाळी आला आणि आजीला नमस्कार केला. आजीला म्हणतो, आजी तू एवढी कसं निश्चळ आहे, तुझ्या गरिबी आहे, पैसा अडका नाही, अंगावर फाटलेले कपडे आहेत, तू एवढं तुझं डोकं कसं शांत आहे, कशामुळे झालेलं आहे सगळं? तर आजी सांगते, बाबा हे एक मंदिर आहे, त्या मंदिरामध्ये जातो 4 वाजता आणि पूजा अर्चा करतो, ते परिसर स्वच्छ करतो आणि दररोज मी रांगोळी घालून नमस्कार करून मी माझ्या घरी येतो, जे असेल ते मी जेवण करतो, निवांत असतो. हे कसं काय तुला साध्य आहे?
ಒಂದೇ ಈ ಮರಗುಬಾಯಿ ದೇವಸ್ಥಾನದ ಜೀರ್ಣೋದ್ಧಾರ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಮರಗುಬಾಯಿ ದೇವಸ್ಥಾನದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸನ್ನಿಧಾನವನ್ನು ವಹಿಸಿರುವಂತ ಮಹಾಲಿಂಗ ಸ್ವಾಮಿಗಳವರ ಸೇವಕರು ಎಕ್ಸಾಂಬ ರಾಜಯೋಗಿ ಅಜಾತ ನಾಗಲಿಂಗ ಮಹಾಸ್ವಾಮಿಗಳವರು ಕಾಡಾಪುರ ಈರೂರು ಪೂಜ್ಯರಲ್ಲಿ ಅನಂತಕೋಟಿ ನಮನಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಹಿರಿಯರು ವಿಕಾಸ ರತ್ನರಾದಂಥ ಪ್ರಕಾಶಣ್ಣ ಹುಕ್ಕೇರಿಯವರಲ್ಲಿ, ಸೌ ನೀಲಾಂಬಿಕಾ ತಾಯಿ ಪ್ರಕಾಶ್ ಹುಕ್ಕೇರಿಯವರಲ್ಲಿ ಹಾಗೂ ಅಣ್ಣ ಸಾಹೇಬಣ್ಣ ಜೊಲ್ಲೆ ಮತ್ತು ಶಶಿಕಲಾ ತಾಯಿ ಜೊಲ್ಲೆ ಮತ್ತು ಗಣೇಶಣ್ಣ ಹುಕ್ಕೇರಿ ಮತ್ತು ಅವರ ಧರ್ಮಪತ್ನಿಯವರು, ಇಷ್ಟೇ ಅಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥ ಉದ್ದು ಬಾಯಿಯವರಿರ್ಬೋದು ಮತ್ತು ಇನ್ನೊಬ್ಬರು ಶರಣರಿದ್ದಾರೆ. ಒಟ್ಟು ಎಲ್ಲರಿಗೆ ಪತ್ರಿಕಾ ಮಾಧ್ಯಮದವರಿಗೆ ಯಾವ ಇವರು ಒಟ್ಟು ಎಕ್ಸಾಮ್ ಆದ ಎಲ್ಲ ತಾಯಿಯಂದಿರಿಗೆ ನಮಸ್ಕಾರ, ನಮಸ್ಕಾರ. ಬಹಳ ಸಮಯ ಇಲ್ಲ, ಒಂದು 5 ನಿಮಿಷ ಇನ್ನ ಪ್ರಕಾಶ್ ಅವರು ಮಾತಾಡೋದಾರೆ, ಆಮೇಲೆ ಇನ್ನೊಬ್ರು ಮಾತಾಡೋದಾರೆ. ಕುಂಡ್ತೀರ ಇಲ್ಲ? ಕುಂಡ್ರೆ ಕುಂಡ್ರೆ ಗೊತ್ತಿಲ್ಲ, ಅನ್ಕೊಡೋದಿಲ್ಲ, ಮಹಾಪ್ರಸಾದ ಐತೆ. ಇವತ್ತು ನೀವು ಎಷ್ಟು ಮರುಗುಬಾಯಿ ಶಕ್ತಿ ಎಷ್ಟು ದೊಡ್ಡದಲ್ಲ ಅಂದ್ರೆ ಹೇಳಿ, ಮಳೆ ಇರಲಿಲ್ಲ, ತಿಂಗಳಿಂದ 15 ದಿವಸದಿಂದ ಮಳೆ ಇರಲಿಲ್ಲ. ತಾಯಿ ಇವತ್ತು ನಮ್ಮೆಲ್ಲರಿಗೆ ಮಳೆಯನ್ನು ಕೊಟ್ಟಿದ್ದಾಳೆ. ಜೋರಾದ ಚಪ್ಪಾಳೆ ಹೊಡಿ. ಬಹಳ ಸುಂದರವಾದ ಇಂಥ ಶಕ್ತಿ ಇದೆ ತಾಯಿಯಲ್ಲಿ, ಯಾರಿಗೂ ಗೊತ್ತಾಗಂಗಿಲ್ಲ. ಇದು ಒಂದಾತ. ಇನ್ನೊಂದಂದ್ರೆ ಇವತ್ತ ನಮ್ಗೆ ಬಹಳ ಸಂತೋಷ ಅಂದ್ರೆ ಇಡೀ ಊರಿನ ನಮ್ಗೆ ಎರಡು ಏನು ರತ್ನಗಳದಾವ, ವಿಕಾಸ ರತ್ನ, ಸಹಕಾರ ರತ್ನ, ಎಲ್ಲ ರತ್ನಗಳು ವೇದಿಕೆ ಮೇಲೆ ಕುಂದಿಸ್ಯಾಳ ತಾಯಿ. ಮತ್ತೊಂದು ಜೋರ ಎಲ್ಲ ರತ್ನಗಳು. ಅದಕ್ಕಾಗಿ ಏನು ಹೆಚ್ಚು ಹೇಳೋದಲ್ಲ, ಹಿಂಗೆ ನಾವು ಯಾವಾಗಲೂ ಹಿಂಗೆ ಕೂಡಿರೋದನ್ನ ಇಡೀ ಶಕ್ತಿ ಎಲ್ಲದ ಅಂತ ಕೇಳಿದ್ರೆ ಆ ಮಹಾತಾಯಿಯಲ್ಲಿದೆ. ಎಲ್ಲರನ್ನ ಒಂದು ಮಾಡ್ತಾಳೆ. ಅದಕ್ಕೆ ಅಂತ ತಾಯಿಗೆ ನಾವು ಎಷ್ಟು ಶರಣಾಗತರಾಗಿದ್ದೇವೆ. ರಾಮಕೃಷ್ಣ ಪರಮಹಂಸರು ಕಾಳಿಕಾ ಮಾತೆ ಪೂಜೆ ಮಾಡ್ತಾರೆ. ಕಾಳಿಕಾ ಮಾತೆ ಪೂಜೆಯನ್ನು ಮಾಡಿದಂತ ರಾಮಕೃಷ್ಣ ಪರಮಹಂಸರು ಇಡೀ ಜಗತ್ತಿಗೆ ಒಬ್ಬ ವೀರ ಸನ್ಯಾಸಿ ವಿವೇಕಾನಂದರನ್ನು ಕೊಡ್ತಾರೆ. ಅದಕ್ಕೆ ಆ ಕಾಳಿಕಾ ಮಾತೆಗೆ ಒಂದು ಜಯ ಚಪ್ಪಾಳೆ. ಕಾಳಿಕಾ
ಮಂದಿರದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಪೂಜ್ಯ ಶ್ರದ್ಧಾನಂದ ಮಹಾಸ್ವಾಮಿಗಳು, ಮಹಾಲಿಂಗ ಮಹಾಸ್ವಾಮಿಗಳು, ರಾಜಯೋಗಿ ನಾಗಲಿಂಗ ಸ್ವಾಮಿಗಳು ಮತ್ತು ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸೌಭಾಗ್ಯವತಿ ಶಶಿಕಲಾ ಜೊಲ್ಲೆ ಅವರು, ನೀಲಾಂಬಿಕಾ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಬರಬೇಕಾಗಿ ತಮ್ಮಲ್ಲಿ ಗೌರವವನ್ನು ಕೇಳ್ತಾರೆ. ಈ ವೇದಿಕೆ ಮೇಲೆಯಿಂದ ಇನ್ನುಳಿದ ಎಲ್ಲ ಮಾನ್ಯರೇ ಮತ್ತು ಮರುಗುಬಾಯಿ ದೇವಸ್ಥಾನದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಮತ್ತು ಹಾಗೂ ಮಾಧ್ಯಮದ ಎಲ್ಲ ಮಿತ್ರರು, ಇವತ್ತ ಈ ಬಸವೇಶ್ವರ ಮಂಗಲ ಕಾರ್ಯಾಲಯದಲ್ಲಿ ನಾವೆಲ್ಲರೂ ಇದ್ದೀವಿ. ತಾವು ಹಿಂದಿನ ನೆನಪು ಮಾಡ್ಬೋದು, ಬಸವೇಶ್ವರ ಕಲ್ಯಾಣ ಮಂಟಪವನ್ನು ಯಾರು ಉದ್ಘಾಟನೆ ಮಾಡಿದ್ರು? ಬಿಜಾಪುರದ, ಹೌದಲ್ಲ, ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಬಸವೇಶ್ವರ ಕಲ್ಯಾಣ ಮಂಟಪವನ್ನು ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಮ್ಮೆ ನಿಮ್ಮನ್ನ ನೆನಪು ಇರಲಿ. ಜೀವನದಾಗ ಯಾರ್ಯಾರು ಏನೇನು ಮಾಡಿದರು ಅವರನ್ನು ನೆನಪಿಟ್ಕೋಬೇಕಂತೇಳಿ ಈ ವಿಷಯವನ್ನು ನಾನು ಹೇಳ್ತೀನಿ. ಯಾಕಂದ್ರ ನಿಮ್ಗೆಲ್ಲರಿಗೂ ಗೊತ್ತೈತಿ, ಸಿದ್ದೇಶ್ವರ ಮಹಾಸ್ವಾಮಿಗಳು ಒಂದು ದೇವರಾಗಿ ಇವತ್ತ ಈ ಭಾಗದ ಎಲ್ಲ ಕಡೆ ಸಂಚರಿಸಿ ತಮ್ಮ ವಿಚಾರವನ್ನ ಹೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಮರಗುಬಾಯಿ ದೇವಸ್ಥಾನ ಜೀರ್ಣೋದ್ಧಾರ ಪಕ್ಷಾತೀತವಾಗಿ ಇವತ್ತು ನವೀಕೃತ ಮಂದಿರದ ಉದ್ಘಾಟನೆಯನ್ನು ಮಾಡಿದ್ರು ಅಂತ ಹೇಳಿ ತುಂಬಾ ಸಂತೋಷ ಆಗ್ತದೆ. ಒಂದು ವಿಷಯ, ಇವತ್ತು ನಾನು ವೀರೇಶ್ವರ ದೇವಸ್ಥಾನದ ಉದ್ಘಾಟನೆ ವಡಗೋಲ್ ಗ್ರಾಮಕ್ಕೆ ಹೋಗಿ, ವಡಗೋಲ್ ಗ್ರಾಮಕ್ಕೆ ಹೋದಾಗ ಮೂರು ಅಂತಸ್ತಿನ ಒಂದು ದೇವಸ್ಥಾನ. ವಡಗೋಲ್ ಗ್ರಾಮಸ್ಥರು ತಮ್ಮ ಗ್ರಾಮದ ಎಲ್ಲ ಭಕ್ತಾದಿಗಳಿಂದ ಹಣ ಸಂಗ್ರಹಣ ಮಾಡಿ 300 ರೂಪಾಯಿ ವೆಚ್ಚದಲ್ಲಿ ಒಂದು ಬೃಹತ್ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರ ಇವತ್ತು ಜನರಲ್ಲಿ ಭಾವನಾ ಬರ್ತಾ ಇದೆ ದೇವಸ್ಥಾನದ ಬಗ್ಗೆ. ಯಾವ ಊರಾಗ ದೇವಸ್ಥಾನ ಇರ್ತೈತಿ, ಆ ದೇವರಿಗೆ ಪೂಜೆ ನಮಸ್ಕಾರಗಳನ್ನು ಮಾಡಿ ಇವತ್ತ ಪ್ರತಿಯೊಂದು ಊರಾಗ ಒಂದು ದೇವಸ್ಥಾನ ಇರತ್ತೆ. ಆ ದೃಷ್ಟಿಯಿಂದ ಇವತ್ತ ಸುಮಾರು 300 ಊರಷ್ಟಕ್ಕೆ 500ರಿಂದ 1000 ಜನಸಂಖ್ಯೆ ಇದೆ. ಆದ್ರೆ ಹೊರಗಿನವ್ರ ಕಡೆ ನ್ಯಾಯ ಬರ್ಲಿಕ್ಕೆ ಹೋಗಿಲ್ಲ. ನಾವೇ ಊರಾಗೆಲ್ಲ ಪ್ರತಿ ಮಾಡಿ 300 ರೂಪಾಯಿ ಇವತ್ತು ದೇವಸ್ಥಾನ ಕಟ್ಟಿ ಇವತ್ತು ಅದರ ಉದ್ಘಾಟನೆ ನಾನು ಮತ್ತು ನಿಷ್ಕೃತಿಯ ಶ್ರೀಗಳ ಅಮೃತ ಹಸ್ತದಿಂದ ಅದು ಉದ್ಘಾಟನೆ ಮಾಡಿದೆ. ಹೇಳೋ ಉದ್ದೇಶದಿಂದ ಒಂದು ಸಣ್ಣ ಸಣ್ಣ ಗ್ರಾಮದಲ್ಲಿ ಕೂಡ ಇವತ್ತು ದೇವರಲ್ಲಿ ಭಕ್ತಿ ಬಂದಿದೆ. ಇವತ್ತು ಎಲ್ಲರೂ ತಾಯಿ ತಂದೆಯರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಎಲ್ಲರೂ ಇವತ್ತು ಭಕ್ತಾದಿಗಳ ಭಕ್ತರ ಮೇಲೆ, ಒಂದು ದೇವಸ್ಥಾನದ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಎಲ್ಲರೂ ತಾವೆಲ್ಲರೂ ಬಂದಿದ್ದೀರಿ ಅಂತ ಹೇಳಿ ತುಂಬಾ ಸಂತೋಷ ಅನಿಸ್ತದೆ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳೂ ಆದಂಥ ಸದಲಗ ಗೀತಾಶ್ರಮದ ಡಾಕ್ಟರ್ ಶ್ರದ್ಧಾನಂದ ಅಪ್ಪಾಜಿಯವರ ಅಡಿದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಶಿವಯೋಗ ಮಠ ಯಕ್ಸಂಬಾದ ಪರಮ ಪೂಜ್ಯ ಶ್ರೀ ಮಹಾಲಿಂಗ ಅಪ್ಪಾಜಿಯವರ ಅಡಿದಾರಗಳಲ್ಲೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತರವಾಗಿ ಯಕ್ಸಂಬಾದಲ್ಲಿ ಪ್ರವಚನದ ಅಮೃತವನ್ನ ನಮ್ಗೆಲ್ಲರಿಗೂ ನೀಡ್ತಕ್ಕಂಥ ಕಾಡಾಪುರದ ಸಿದ್ಧಾರೂಢ ಮಠದ ಪರಮ ಪೂಜ್ಯ ಶ್ರೀ ರಾಜಯೋಗಿ ನಾಗಲಿಂಗ ಅಪ್ಪಾಜಿಯವರ ಅಡಿದಾರಗಳಲ್ಲೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವಿಧಾನಸಭೆಯ ವಿಧಾನ ಪರಿಷತ್ನ ಸದಸ್ಯರು, ಮಾಜಿ ಸಂಸದರು, ಈ ಭಾಗದ ಹಿರಿಯರು, ಮಾರ್ಗದರ್ಶಕರು ಆದಂತಹ ಸಹೋದರರಾದಂತಹ ಪ್ರಕಾಶಣ್ಣ ಹುಕ್ಕೇರಿಯವರೇ, ಅದೇ ರೀತಿ ಸಹೋದರಿ ನೀಲಾಂಬಿಕಾ ತಾಯಿ ಹುಕ್ಕೇರಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಇನ್ನೋರ್ವ ಪೂಜ್ಯರೇ ಜ್ಯೋತಿ ಪ್ರಸಾದ್ ಅವರೇ, ಮತ್ತು ಇಲ್ಲಿ ಆಗಮಿಸಿದಂತ ಯಾವತ್ತು ನನ್ನ ಅಕ್ಕ ತಂಗಿ ಸ್ವರೂಪರು, ಅಣ್ಣ ತಮ್ಮ, ತಂದೆ ತಾಯಿ ಸ್ವರೂಪರಾದ ತಮ್ಗೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ವಿಶೇಷವಾಗಿ ಈ ಕಮಿಟಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯ ಸಹೋದರರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ಮರಗುಬಾಯಿ ದೇವಸ್ಥಾನ ನಾವು ಮದುವೆಯಾಗಿ ಬಂದು 36 ವರ್ಷ, 36 ವರ್ಷದ ಹಿಂದೆ ಮರಗುಬಾಯಿ ದೇವಸ್ಥಾನ ಏನಿತ್ತು ಅನ್ನೋದನ್ನ ನಾವು ನೋಡಿದ್ವಿ. ಆದ್ರೆ ಇಷ್ಟೊಂದು ವರ್ಷಗಳ ನಂತರ ಇವತ್ತು ಮರಗುಬಾಯಿ ದೇವಸ್ಥಾನ ಮತ್ತು ಮರಗುಬಾಯಿ ನೋಡಿದಾಗ ನಿಜವಾಗ್ಲೂ ಕೂಡ ದೇವಸ್ಥಾನವನ್ನ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದಂತ, ಅದಕ್ಕೆ ಸಹಾಯ ಸಹಕಾರಗಳನ್ನ ನೀಡಿದಂತ ಎಲ್ಲರಿಗೂ ಕೂಡ ನಾನು ಮನ ತುಂಬಿದ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ನಾನು ಅರ್ಪಿಸ್ತೇನೆ. ಯಾಕಂದ್ರ ಈಗಾಗಲೇ ಎಲ್ಲ ಪೂಜ್ಯರು ಹೇಳಿದ್ರು, ಜಗತ್ತು ಬಹಳ ದೊಡ್ಡದು, ಜಗತ್ತಿನಾಗ ಅನೇಕ ರಾಷ್ಟ್ರಗಳದಾವ, ಬೇರೆ ಬೇರೆ ದೇಶದಾಗ ಬೇರೆ ಬೇರೆ ಪರಂಪರೆಗಳದಾವ. ಪ್ರತಿಯೊಂದು ದೇಶನೂ ಕೂಡ ತನ್ನದೇ ಆದಂತಹ ವೈವಿಧ್ಯಮತೆಯಿಂದ ಪ್ರಸಿದ್ಧಿಯನ್ನ ಹೊಂದಿದೆ. ಆದ್ರ ಇಡೀ ಜಗತ್ತಿನಲ್ಲಿ ಆಧ್ಯಾತ್ಮಿಕತೆಯಲ್ಲಿ, ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿ, ಹಿರಿಯರಿಗೆ ಗೌರವ ಕೊಡೋದ್ರಲ್ಲಿ ಮತ್ತು ಒಂದು ಸಮಾಜ ಹೆಂಗೆ ಹೋಗ್ಬೇಕು ಅನ್ನೋದ್ರಲ್ಲಿ ಎತ್ತಿದ ಕೈ ಅಂತಂದ್ರ ಇಡೀ ಜಗತ್ತಿನಲ್ಲಿ ನಾವು ನೀವು ಹುಟ್ಟಿದಂತ ಈ ಪುಣ್ಯ ಭೂಮಿ ಭಾರತ ಭೂಮಿ, ಭಾರತ ಮಾತೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಯಾಕಂದ್ರೆ ನಮ್ಮ ದೇಶದ ಸಂಸ್ಕೃತಿ ಅಂತ ಇಂಥದ್ದಿಲ್ಲ, ಬಹಳ ಅದ್ಭುತವಾದಂತ ಸಂಸ್ಕೃತಿ. ಇವತ್ತು ನಾವು 21ನೇ ಶತಮಾನದಲ್ಲಿದ್ದೀವಿ. ಇವತ್ತು ನಾವು ಕಂಪ್ಯೂಟರ್ ಯುಗ ಅಂತ ಹೇಳ್ತೀವಿ, ಆಧುನಿಕ ಯುಗ ಅಂತ ಹೇಳ್ತೀವಿ, ತಂತ್ರಜ್ಞಾನದ ಯುಗ ಅಂತ ಹೇಳ್ತೀವಿ, ಫ್ಯಾಷನ್ ಯುಗ ಅಂತ ಹೇಳ್ತೀವಿ. ಹಳ್ಳಿಗಳಲ್ಲಿ ಬಂದ್ರ ನಮ್ಮ ಆಯಿಗಳು ಕಟ್ಟಿ ಮ್ಯಾಗ ಕೂತ್ ಹೇಳ್ತಿರ್ತಾರ, ಏನ್ ಕಲಿಯುಗ ಬಂತ ಅಂತ ಹೇಳ್ತಿರ್ತಾರೆ. ಆದ್ರೆ ಇಂಥ ಕಲಿಯುಗದೊಳಗ, ಇಂಥ 21ನೇ ಶತಮಾನ ಇದ್ರೂ ಸಹಿತ ನಮ್ಮ ಬಸವಣ್ಣನವರಂಥವ್ರು, ಮಹಾವೀರರಂಥವ್ರು, ಗೌತಮ ಬುದ್ಧರಂಥವ್ರು ಮತ್ತು ಅನೇಕ ನಮ್ಮ ದೇಶದ ಮಣ್ಣಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ, ಪ್ರಜೆಗಳಿಗಾಗಿ ಹೋರಾಟ ಮಾಡಿ ಹೋದಂತ ಅನೇಕ ರಾಜಗಳು, ರಾಣಿಯರು, ನಮ್ಮ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನ ರಾಣಿ ಚೆನ್ನಮ್ಮನನ್ನು ನೋಡ್ಬೋದು, ಸಂಗೊಳ್ಳಿ ರಾಯಣ್ಣನನ್ನು ನೋಡ್ಬೋದು. ಇವರು ಎಲ್ಲರೂ ಅದಾರಲ್ಲ, ಇವರು ಎಲ್ಲರನ್ನೂ ನಾವು ನೆನೆಸ್ಕೋಬೇಕು. ಯಾಕಂದ್ರ ಎಷ್ಟೋ ಪರಕೀಯರ ಆಕ್ರಮಣ ನಮ್ಮ ಭಾರತ ದೇಶದ ಮೇಲೆ ಆದರೂ ಸಹಿತ ನಮ್ಮ ದೇಶದ ಸಂಸ್ಕೃತಿಯನ್ನ ಬಿಟ್ಟು ಕೊಡಾಕ ಹೋಗ್ಲಿಲ್ಲ, ಬಿಟ್ಟು ಕೊಡ್ಲಿಲ್ಲ ಅನ್ನೋದಕ್ಕ ಇದು ಉದಾಹರಣೆ. ಇವತ್ತು ಮರಗುಬಾಯಿ ಮಂದಿರದಲ್ಲಿ ಬೆಳಿಗ್ಗೆ 8 ಗಂಟೆಯಿಂದ ನಮ್ಮ ತಾಯಂದ್ರ ಅಂಬಲಿ ಕೊಡ ತಗೊಂಡು ಮೆರವಣಿಗೆ ಮಾಡ್ತಾರ. 1:30 ಆದ್ರೂ ಕೂಡ ಇಂಥ ಪೂಜ್ಯರ ಸಾನ್ನಿಧ್ಯದೊಳಗ ಕೂಡ್ತಾರ ಅಂತಂದ್ರ ಇದು ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದಕ್ಕ ಇದು ಒಂದು ಉದಾಹರಣೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ರಾಜೋಗಿಯ.